ಮಹಿಳೆಯರಿಗೆ ಕಿರುಕುಳ ನೀಡುವುದು ಗಂಡಸ್ತನವಲ್ಲ ಡಿಸಿಎಂ ಪವನ್ ಕಲ್ಯಾಣ್. ಮಹಿಳೆಯರಿಗೆ ಕಿರುಕುಳ ನೀಡುವುದರಿಂದ ಪುರುಷನಾಗುವುದಿಲ್ಲ ಎಂದು ಆಂಧ್ರಪ್ರದೇಶದ ಡಿಸಿಎಂ ಪವನ್ ಕಲ್ಯಾಣ್ ಹೇಳಿದ್ದಾರೆ. ಸಮಾಜದಲ್ಲಿ ಮಹಿಳೆಯರಿಗೆ ಮೂಲಭೂತ ಹಕ್ಕು ಸಿಗುವಂತಾಗಬೇಕು. ಮಹಿಳೆಯರನ್ನು ದುರ್ಬಳಕೆ ಮಾಡುವುದೇ ಪುರುಷತ್ವ ಅಲ್ಲ ಎಂದು ಕಿಡಿಕಾರಿದರು. ಪಿಠಾಪುರಂನಲ್ಲಿ ಮಹಿಳೆಯರ ಸುರಕ್ಷತೆ ಮತ್ತು ಘನತೆಯನ್ನು ಖಾತ್ರಿಪಡಿಸುವ ಬದ್ಧತೆ ಒದಗಿಸುವುದಾಗಿ ಭರವಸೆ ನೀಡಿದ ಅವರು, ಮಹಿಳೆಯರಿಗೆ ಕಿರುಕುಳ ನೀಡಿದರೆ ಸಹಿಸಲು ಸಾಧ್ಯವಿಲ್ಲ, ಕಠಿಣ ಕ್ರಮ ಖಚಿತ ಎಂದು ಎಚ್ಚರಿಕೆ ನೀಡಿದರು. ಮಹಿಳೆಯರನ್ನು ಸಂಕಷ್ಟಕ್ಕೆ ಸಿಲುಕಿಸುವುದು ನಿಮ್ಮನ್ನು ಪುರುಷನನ್ನಾಗಿ ಮಾಡುವುದಿಲ್ಲ. ನೀವು ನಿಮ್ಮ ಪುರುಷತ್ವವನ್ನು ಸಾಬೀತುಪಡಿಸಲು ಬಯಸಿದ್ರೆ ಜಿಮ್ನಾಸ್ಟಿಕ್ ಹೋಗಿ, ಸೈನ್ಯಕ್ಕೆ ಹೋಗಿ ಅಥವಾ ದೇಶ ಸೇವೆ ಮಾಡಿ. ಮಹಿಳೆಯರಿಗೆ ಕಿರುಕುಳ ನೀಡುವುದು ಶಕ್ತಿಯ ಪ್ರದರ್ಶನವಲ್ಲ. ಆ ಆಲೋಚನೆಯನ್ನು ನಾವು ಕಿತ್ತೊಗೆಯುತ್ತೇವೆ. ಇದು ನನ್ನ ಎಚ್ಚರಿಕೆ ಎಂದು ಅವರು ಸಾರ್ವಜನಿಕ ಭಾಷಣದಲ್ಲಿ ಹೇಳಿದರು. ಉಪಮುಖ್ಯಮಂತ್ರಿಯಾಗಿ ಇಲ್ಲಿನ ಮಹಿಳೆಯರಿಗೆ ರಕ್ಷಣೆ ನೀಡಲು ಸಾಧ್ಯವಾಗದಿದ್ದರೆ ನನ್ನ ಸ್ಥಾನಕ್ಕೆ ಏನು ಪ್ರಯೋಜನ? ಮಹಿಳೆಯರ ಸುರಕ್ಷತೆಯ ಬಗ್ಗೆ ಹೆಚ್ಚುತ್ತಿರುವ ಕಾಳಜಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಕಿರುಕುಳದ ವರದಿಗಳ ನಡುವೆ ಈ ಮಾತು ಆಡಿರುವ ಪವನ್ ಕಲ್ಯಾಣ್, ಮಹಿಳೆಯರು, ಯುವತಿಯರು, ಕಾಲೇಜು ವಿದ್ಯಾರ್ಥಿನಿಯರಿಗೆ ಸೂಕ್ತ ರಕ್ಷಣೆ ಒದಗಿಸಲು ಅಗತ್ಯ ಕ್ರಮ ತೆಗೆದುಕೊಳ್ಳಲಾಗುವುದೆಂದು ತಿಳಿಸಿದರು.